ಟಿಕೆಟ್ ಎಷ್ಟು ಒಬ್ರಿಗೆ? ಚಿರ್ಚೈತಿ ಭಾಳ ಆಲ್ಮೋಸ್ಟ್ ಕಪಲ್ಸ ಬಂದ್ಬಿಡ್ತಾರಪ್ಪ. ಎಲ್ಲ ಬಂದಿರ ಗೈಸ್ ಕಪ್ಪತ್ತಗುಡ್ಡ. ಈ ಮೀಟರ್ ಹುಡ್ತ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡಿ. ಬೇಜಾರಪ್ಪ ಏನಂದ್ರೆ ಗೊತ್ತದ ಇದೆ ಅಲ್ಲ, ಹಿಂಗ್ ಹಿಂಗ್ ಕರ್ವಿಂಗ್ ಅಲ್ಲಿ ಹಿಂಗ್ ಅಡ್ಡ ಮಂಗಿಸಿ ನಮ್ಮನ್ gear. Hi hello welcome back to my YouTube channel guys. ಭಾಳ ದಿನ ನಂತರ ವಿಡಿಯೋ ಮಾಡ್ತಿದ್ದೀನಿ. ಮತ್ತೆ ಭಾಳ ಜನ ಕಮೆಂಟ್ ಹಾಕೋದು, ಡಿ ಎಮ್ ಹಾಕೋದು, ಏನರಪ್ಪ ಅದು ಕಪ್ಪತ್ತಗುಡ್ಡ ಕಪ್ಪತ್ತಗುಡ್ಡ ಅಂತ. ಅಂತೂ ಫೈನಲ್ ಆಗಿ ತಲೆ ಕೆಟ್ಟು ಕಪ್ಪತ್ತಗುಡ್ಡಕ್ಕೆ ಬಂದಿದ್ದೀವಿ ನೋಡೋಕ್ಕೆ. ನಾನು ನಮ್ಮ ದೋಸ್ತರು ಹಾಗೆ ಈ ನನ್ನ ಮಗನು ಸೇರಿ ಎಲ್ಲ ಬಂದಿದ್ದೀವಿ. ಕಪ್ಪತ್ತಗುಡ್ಡ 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 ಏನು ಕ್ರೇಜ್ ಗೈಸ್ ಈ ಕಪ್ಪತ್ತಗುಡ್ಡದ್ದು. ಎಷ್ಟು ಡಿ ಎಮ್ ಎಷ್ಟು ಮೆಸೇಜ್, ಬಾ ಬ್ರೋ ಕಪ್ಪತ್ತಗುಡ್ಡಕ್ಕೆ ಬಾ ಬ್ರೋ, ಕಪ್ಪತ್ತಗುಡ್ಡಕ್ಕೆ ಬಾ ಬ್ರೋ. ಬೋ ಮುಕ್ಕಳೇರ ಐತಿ ಗುರು. ನಾನು ಬಂದಿದ್ದೀನಿ ಆಫ್ ರೋಡಿಂಗು ಮುಕ್ಕಳೇರ ಹೊಡ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್. ಚೆನ್ನಾಗಿದೆ ಆಫ್ ರೋಡಿಂಗ್. ಏನು ಹತ್ತು ಕಿಲೋಮೀಟ್ರ್ ಇದೆ ಅಂತ ನನಗೂ ಗೊತ್ತಿಲ್ಲ, ಎಷ್ಟು ಕಿಲೋಮೀಟ್ರ್ ಏನೋ ಇದೆ. ಹೋಗಿ ಫೈನಲ್ ಆಗಿ ನೋಡಿ ಹೇಳಿದ ಗೊತ್ತಾಗುತ್ತೆ. ನಾನು ನನ್ನ ದೋಸ್ತ ಹೋಗಿರಿ ಆ ಮೀಟ್ರಿ ಮಕ್ಕಳು ಸ್ಪೆನ್ನರ್ ತಂದಿದಾರಲ್ಲ, ಮುಕ್ಕಳೇರ ಹೋಗ್ಬಿಟ್ಟಾರ ಗಾಡ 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 ಮುಂದಕ್ಕೆ. ನಮ್ಮದು ಬೇಬಿ ಅಲ್ವಾ, ಸ್ವಲ್ಪ ಮಲ್ಕೋಬೇಕು. ಯಾಕಂದ್ರೆ ಇರಪರ ಪಾರ್ಸೆಲ್ಲ ಉದ್ರಕೊಂತ ಹೋದ್ರೆ ಯಾಕಂದ್ರೆ ಇರಪರ ಪಾರ್ಸೆಲ್ಲ ಉದ್ರಕೊಂತ ಹೋದ್ರೆ ನೋಡಿ ಇಲ್ಲಿ ಕ್ರಿಕೆಟ್ ಆಡ್ತಿದ್ರ, ಕ್ರಿಕೆಟ್ ಹಾಕಿ ಎಲ್ಲ ರೀಚ್ ಆದ್ವಿ ಗಾಯ್ಸ್. ಟಿಕೆಟ್ ಎಷ್ಟು ಒಬ್ರಿಗೆ?
ಒಬ್ರಿಗೆ ಇಪ್ಪತ್ತೈದು, ಗಾಡಿಗೆ ಐವತ್ತು.
ಹೌದಾ? ನೂರು ಏಳ್ನೂರು ರೂಪಾಯಿ ಆಗತ್ತೆ ಹಂಗಾರೆ. ತೆಗೀರಪ್ಪ ರೊಕ್ಕ ತೆಗೀರಪ್ಪ.
ನನ್ನ ಫೋನ್
ಯಾರ ಬಂದ್ರ
ಗಾಡಿ ಗಾಡಿ
ಗಾಡಿ ಅಲ್ರಿ, ಚೂಪ್ ಐತಿ ಇಲ್ಲ.
ಚಿರ್ಚೈತಿ ಹಿಂಗ ಹೇಳಪ್ಪ. ವಿಡಿಯೋ ನೋಡಿ ಮತ್ತೆ ಯಾರು ಬರ್ಲಿಲ್ದಂಗ ಆದಾರ.
ಕರೆ ಅಂದ್ರೆ ಅಣ್ಣ, ನಿಜವಲ್ಲ ಐತಿ.
ಹಾಂ
ವಿಡಿಯೋ ಮಾಡ್ತಾನ ಸುಮ್ಮನೆ ರೋಣ.
ಕರೆಕ್ಟ್ ಚಿರ್ಚೈತಿ ಕುಡ್ದಾಗ.
ಅಣ್ಣ, ಆನ್ಲೈನ್ ಪೇಮೆಂಟ್ ಐತಲ್ಲ?
ಗಾಯ್ಸ್ ಗಾಡಿಗೆ ಒಂದು ಐವತ್ತು, ಬಾಡಿಗೆ ಒಂದು ಇಪ್ಪತ್ತೈದು, ಟೋಟಲ್ ಆಗಿ ಇನ್ನೂರು ರೂಪಾಯಿ ಚಾರ್ಜು. ಅಣ್ಣ ಯಾರಿಗೆ ಹೋಗತ್ತಿದೆ ಏಳ್ನೂರು ರೂಪಾಯಿ? ಗೌರ್ಮೆಂಟಿಗೆ.
ಇಲ್ಲಿ ತಗ, ಅರ್ಧ ಅಲ್ಲಿ ಅರ್ಧ ಇಲ್ಲಿ, ಅರ್ಧ ಅಲ್ಲಿ ಅರ್ಧ ಇಲ್ಲಿ.
ಏ ಬಾ ಮಂಜಾನ ಅಂತ
ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಗಾಯ್ಸ್ ನಮ್ಮ ಟಿಕೆಟ್ ಹರಿತಾ ಇದ್ದಾರೆ, ಕೊಡ್ರಪ್ಪ ಅಣ್ಣ ಏಳ್ನೂರು ರೂಪಾಯಿ ಡಮ್ ಅಂತ. ಆ್ಯಕ್ಚುಲಿ ಇದು ನಮ್ಗೆ ಗೊತ್ತದಿಲ್ಲ.
ಡಿಸ್ಕೌಂಟ್ ಕೊಡಿ ಬೈ.
ಮ್ಯಾಲೆ ಕೊಡ್ತಾರೆ ಮ್ಯಾಲೆ.
ಅದ್ರ ಮೇಲೆ ಡಿಸ್ಕೌಂಟ್ ಕೊಡ ಅಂತೀರಲ್ಲ ಸರ್.
ಏ ಇದು ಬಿಲ್ ಹರಿದು ಕೊಟ್ರೆ ಪಕ್ಕ ಗೌರ್ಮೆಂಟ್ಗೆ ಹೋಗತ್ತೆ ಹೇಳ. ಹಂಗಾದ್ರೆ
ಏ ಇದು ಇದು ಫೋನ್ ಪೇ ಅಣ್ಣ, ಫೋನ್ ಪೇ ಮಾಡಿ.
ನೀರು ಕೊಡ್ತೀರಣ್ಣ?
ಏನ್ ಸ್ವಲ್ಪ ಅದಾವ ಅಣ್ಣ ನಮ್ಗೆ ಇಲ್ಲ ಈಗ.
ಇಲ್ಲಿದ್ದ ನಾಲ್ಕು ಕಿಲೋಮೀಟ್ರ್ ಇನ್ನು.
ಕಲ್ಕೆರೆ, ಆಮೇಲೆ ಆರೋಗ್ಯರೆ,
ಹಾಂ
ಆರೋಗ್ಯ ರೀ.
ಆರೋಗ್ಯ ಆದ್ಮೇಲೆ ಇರೋಡಟ್ಟೆ, ಇರೋಡಟ್ಟೆ ಆದ್ಮೇಲೆ ನೀವು ಇಲ್ಲಿ ಬಂದಿದ್ರ ನೇರ್ ಹಿಂಗ ಬರ್ತೀವಿ.
ಗಾಯ್ಸ್ ಇವತ್ತಂತೂ ಫುಲ್ ದಾರಿ ತಪ್ಪಣ್ಣ, ಹೆಂಗ್ ಬೇಕು ಹಂಗ ಬಂದ್ಬಿಡು.
ಈಗ
ನಾವಂತೂ
ಕನ್ಯಾಸು ಮೈಲಾರಕ್ಕೆ ಹೋಗಿ ಬಂದಿರಿ.
ಹಂಗಾಗೈತಿ ನಾವು.
ಹೋಗ್ಬರ್ರಿ ಸರ್, ಒಳ್ಳೇದಾಗಲಿ.
ಓಕೆ ಬಾಯ್ ಅಣ್ಣ.
ಬಾ.
ಗಾಯ್ಸ್ ನಮಗಂತೂ ಫುಲ್ಲು ಖುಷಿ ಗಾಯ್ಸ್.
ಲ್ಯಾಪ್ಟಾಪ್
ಇವಾಗ ಮಳೆ ಬರ್ತಾ ಇದೆ, ಫುಲ್ಲು ಜೋಸು ಅಣ್ಣರೆಲ್ಲ.
ಮಳಿ ಬಂದ್ರೆ ಮಸ್ತ್ ಕಾಣೋದು ಮ್ಯಾಲೆ.
ಗೈಸ್ ಬನ್ನಿ ಗೈಸ್, ನೆಕ್ಸ್ಟ್ ಮಳೆ ಬರ್ತಿದೆ, ಮುಕ್ಕಳೆಲ್ಲ ಕಾಡ್ತೈತಿ, ಬನ್ನಿ ಹೋಗುವ. ಗೈಸ್ ಫುಲ್ ಹ್ಯಾಪಿ ಅನ್ಕೊಳ್ಳಿ, ಯಾಕಂದ್ರೆ ಗೈಸ್ ಏನಪ್ಪ ಅಂದ್ರೆ ಆ ಸೆಕ್ಯೂರಿಟಿ ಬಾಯ್ ಏನಂದ ಗೊತ್ತಾ ಗೈಸ್, ನೀವು Hadagali ಬಂದ್ರಿ ಎಲ್ಲ ಫುಲ್ ಮಳೆ ಬರುತ್ತೆ, ಹೋಗಿ ಫಾಗ್ ಬರುತ್ತೆ, ಈ ಟೈಮ್ನಾಗ ಬಂದ್ರೆ ಏನೋ ಪರವಾಗಿಲ್ಲ, ಹೋಗಿ ಫುಲ್ ಮಳೆ ಬರುತ್ತೆ ಅಂತ ಗೈಸ್. ಹೇಳ್ದಾಗೆ ಮಳೆ ಬರ್ತಾ ಇದೆ, ಇನ್ನು ಫುಲ್ ಕ್ರೇಜ್ ಅನ್ಕೊಳ್ಳಿ. ನಾನಂದ್ರೆ ಹಿಂಗೆ ಗೈಸ್ ಯಾವ್ದಾರ ವಾತಾವರಣಕ್ಕೆ ಯಾವ್ದಾರ Travel ಬಂದ್ರೆ ಫುಲ್ ಜೋಶ್ ಆಗ್ಬಿಡ್ತೀನಿ. ಈ ನನ್ನ ಮಕ್ಕಳು ಅಷ್ಟೇ.
ನೆಮ್ಮದಿ ಬಿಡು, ಕೋಟಿ ಕೊಟ್ರೆ ಸಿಗಲ್ಲ.
ಗೈಸ್ ಮುಕ್ಕಳರ ಇದೆ ಗೈಸ್, ಮುಕ್ಕಳರ ಕಾಣಲ್ಲ ಅಣ್ಣ. ಹಾಯ್ ಹೇಳ್ರಿ, hi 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 hi. ಜನ ಹತ್ರ ಮಕ್ಕಳರ ಬಂದಿದಾರ, ಜನ ಜೊತೆಗೆ ನಾವು ಹೋಗುವ. ಇನ್ನೊಂದ್ ಏನ್ ಗೊತ್ತಾ,
LetsGo.
Guys ಈ ನನ್ನ ಮಕ್ಳಿನ ಅರ್ಧ ಹತ್ತಿಲ್ಲ, ಈ ನನ್ನ ಮಕ್ಳು ಫೋಟೋ ಶೂಟು ಆ ಶೂಟು ಅಂತ ಮಾಡಕಂತ್ರ. ಆ್ಯಕ್ಚುಲಿ ಮಾಡ್ಬೇಕು ಗೈಸ್, ಫೋಟೋ ಶೂಟ್ ಮಾಡ್ಬೇಕು. ಯಾಕಂದ್ರೆ ಪೆಟ್ರೋಲ್ ಎಲ್ಲ ಖರ್ಚು ಮಾಡ್ಕೊಂಡು ಟೈಮ್ ಎಲ್ಲ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಬಂದಿರ್ತೀವಲ್ಲ, ಮಕ್ಕಳರ ಫೋಟೋ ಶೂಟ್ ಮಾಡ್ಬೇಕು. ಯಾಕಂದ್ರೆ ಉರ್ಸ್ಬೇಕಲ್ಲ ಇರೋ ಫ್ರೆಂಡ್ ಎಲ್ಲ.
ಏ ನೀನ್ ಶಿವ ನಿಂತ್ಕೊಳ್ಳಿ ಬಾ ನಿಮ್ಮ
ಗೈಸ್ ಮುಕ್ಕಳರೆ ಗೈಸ್ ಯಾರ ಬರ್ರಿ ಈ ಮೀಟ್ರ್ ಹೊಡ್ತ ಕೆಲಸ ಮಾತ್ರ ಮಾಡಕ್ ಹೋಗ್ಬೇಡಿ.
ಏ ಬಾ ನೋಡ ನೋಡಕ್ಕೆ ಬಾಲ ಶಿವ್ಯಾ
ಎಣ್ಣೆ ಹೊಡೆದು ಇದೆಲ್ಲ ವಿಷ ಕಡೋದು, ಎಣ್ಣೆ ಹೊಡ್ರಿ ಹೊಡ್ಕೊಂಬರ್ರಿ ಈ ಕಡೆಗೆ ಬಂದು ಈ ಥರ ಎಲ್ಲ ಬಿಸಾಡಕ್ ಹೋಗ್ಬೇಡ್ರಿ.
ನೋಡಲ್ಲ ನೀನು ಮತ್ತೆ ಸಪ್ರೇಟ್ ಹೇಳ್ಬೇಕು ನೀನು ನೀನು ಅಥ್ಲೆಟಿಕ್ ಪೋಸ್ ಬಿಡಿ ಇಲ್ಲಿ.
ನಡೆ ಸೀದಾ ಮನೆಗೆ ನಡೆ.
ಹೋಗ್ಯಾ ಗೈಸ್, ಇನ್ನು ಟಾಪ್ಗೆ ಹೋಗುವ, ಟಾಪ್ಗೆ ಹೋಗಿಲ್ಲ, ಟಾಪ್ಗೆ ಹೋಗಿ ಮಾತಾಡುವ. Bye bye, let's go top. Guys ನನಗೆ ಇಲ್ಲಿ ಒಂದು ಇಷ್ಟ ಆಗಿದೆ ಏನ್ ಗೊತ್ತಾ, ನನಗೆ ಹೋಗೋ ಪ್ಲೇಸ್ಗಿಂತ ಹೋಗೋ ದಾರಿನ ಮುಕ್ಕಳ ಇಷ್ಟ ಗುರು. ಎಲ್ಲ ಬೆಟ್ಟದ ನಡುವ ಅಂದ್ರೆ ಇಲ್ಲಿ ನೋಡಿ ಎಷ್ಟು ಬೆಟ್ಟ ಕಾಣ್ತಿದೆ, ಅದ್ರ ನಡುವ ದಾರಿ ಅದ್ರಲ್ಲಿ ನಾವು ಹೋಗ್ತಿದೀವಿ ಅಂದ್ರೆ ಮುಕ್ಕಳ ಖುಷಿ ಗಾಯ್ಸ್, ಮಳೆ ಬರ್ತಿದೆ full full depth guys, full ಕೆಳಗಿದೆ. ಅವ್ ನಮ್ಮ ನೀವು ನೋಡಿ ಹೆಂಗ್ ಬರ್ತಾ ಇದ್ರ ನಮ್ ಗೈಸ್. ನಾವಂತೂ ಫುಲ್ಲು ಕ್ರೇಜು ಜೋಸು. ಬನ್ನಿ ಗೈಸ್ ಬನ್ನಿ, ಏನು ಮಾಡ್ತೀರಾ ಮನೇಲಿ ಕುತ್ಕೊಂಡು? ಅಮ್ಮಮ್ಮ ಅಂದ್ರೆ ಒಂದು ನನ್ನಂತ ದೊಡ್ಡ ಗಾಡಿ ತಂದ್ರೆ ಐನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ, ಅಂತ ಚಿಕ್ಕ ಗಾಡಿ ತಂದ್ರೆ ಒಂದ್ ಏಳ್ನೂರು ಮುನ್ನೂರು ರೂಪಾಯಿ ಪೆಟ್ರೋಲ್ ಹೋಗುತ್ತೆ. ಮನ್ಯಾಗ ಕೂತ್ ಏನ್ ಮಾಡ್ತೀರಾ ಪೆಟ್ರೋಲ್?
ಆಯ್ತು ಬಿಡು.
ಫುಲ್ಲು ಬೇಜಾರಪ್ಪ ಏನಂದ್ರೆ ಗೊತ್ತು ಏನಪ್ಪ ಅಂದ್ರೆ ಫುಲ್ಲು ಎಂತ ಎಂಟರ್ಟೈನ್ಮೆಂಟ್ ಇದೆ. ಮಕ್ಕಳು ಎಂಜಾಯ್ ಮಾಡ್ಬೇಕಂದ್ರೆ ಮಕ್ಕಳ ಫುಲ್ ಸ್ಟೋರೇಜ್ ಆಗ್ಬಿಡುತ್ತೆ ಗೈಸ್. ಲಾಕ್ ಮಾಡೋದಾಗ್ತಿಲ್ಲ, full storage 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 ಅಂತ ಬರ್ತಿದೆ.
ರಿಸೀವ್ ಡೇಟ್ ಅಲ್ಲಿ ಅದು request
ಅದಕ್ಕೆ ಅಲ್ಲಿ ಇಲ್ಲಿ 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 ಎಲ್ಲ ತರಿಬ್ಕೊಂಡು ಆ ಹಳೆ ವಿಡಿಯೋ ಹಳೆ ವಿಡಿಯೋ ಎಲ್ಲ ಡಿಲೀಟ್ ಮಾಡ್ತಾ ಇದೀವಿ.
ಅವ್ನ ಯಾವಾಗ ಐಡಿ ಗಿಡಿ ಕೇಳಕ್ ಅವಾಗ ನಾನು ಹಾಕ್ತೇನೆ.
ಏನಪ್ಪ ಒಳ್ಳೆ ಟೈಮ್ ಸರಿ ಇಲ್ಲ ಅನ್ಕೊಂಡ್ರಿ ಗೈಸ್. ಬನ್ನಿ, ಸ್ಟೋರೇಜ್ ಆಗಲ್ಲ, ಫುಲ್ ಚಾರ್ಜ್ ಅನ್ನು ಖಾಲಿ ಆಗ್ತಿತ್ತು. ಇವನ ಐಫೋನಲ್ಲೂ ಖಾಲಿ ಆಗಿದೆ, ಅವನ ಐಫೋನಲ್ಲೂ ಖಾಲಿ ಆಗಿದೆ, ನನ್ನ ಐಫೋನಲ್ಲೂ ಚಾರ್ಜ್ ಖಾಲಿ ಆಗಿದೆ.
ನಂದು ಎಂಬತ್ತೈತ್ ಮಾವ.
ಮುಕ್ಕಳ ಗಿಡಕ್ಕೆ ನಿನ್ನ ಆ್ಯಂಡ್ರಾಯ್ಡ್ ಎಂಬತ್ತು
ಹಡಸ್ಕರಿ ಹಡಸ್ಕರಿ ಆಂಡ್ರಾಯ್ಡ್ ಆಂಡ್ರಾಯ್ಡ್.
ಅಷ್ಟೇ ಗೈಸ್. ಎಷ್ಟು ವಿಡಿಯೋ ಮಾಡೋದಾಗುತ್ತೆ ಆಗುತ್ತೆ. ಮೂವತ್ತೊಂಬತ್ತಿದೆ, ಅವನದು ಮೂವತ್ತೊಂಬತ್ತಿದೆ, ಅವನು ನೋಡಿ ನಮ್ಮ ನೋಡ ಮುಕ್ಕಳ ಕಾಣ್ತಿದೆ.
ಒಂದು ಆರ್ ಎಂ ಡಿ ಇಲ್ಲ, ಒಂದು ಆರ್ ಎಂ ಡಿ ಇಲ್ಲ.
ಆರಾಮ್ ಅಂತ ನೋಡ ಗೈಸ್ ಇವರಿಗೆ. ಗೈಸ್ ವಾತಾವರಣ ಹತ್ರ ಮುಕ್ಕಳರ ಐತಿ, ನಮಗೆ ನೋಡಿದ್ರೆ ಮ್ಯಾಗ ಹೋಗ್ಬೇಕು ಅನ್ಸ್ತಾ ಇಲ್ಲ ಗೈಸ್, ಆ ಥರ ವ್ಯೂ ಇದೆ. ಏನ್ ಮಾಡೋದು ಹೋಗಪ್ಪ ಮ್ಯಾಗ ಏನು ಹೋಗಿ ಏನ್ ಮಾಡ್ತೀರಾ, ಇಲ್ಲೇ ಒಳ್ಳೆ ಸಖತ್ತಾಗಿದೆ ನೋಡ್ರಲ್ಲಿ. ಬಂಡ್ರಲ್ಲೇ ಬಂಡ್ರಲ್ಲೇ. ಆ್ಯಕ್ಚುಲಿ ಗೈಸ್ ಅಬ್ದುಲ್ಗೆ ಕ್ರೆಡಿಟ್ ಹೇಳ್ಬೇಕು. ಆ್ಯಕ್ಚುಲಿ ಅಬ್ದುಲ್ನ ಕರ್ಕೊಂಡ್ ಬಂದಿರೋದು. ಆ್ಯಕ್ಚುಲಿ ನಾವೆಲ್ಲ ಕ್ಯಾನ್ಸಲ್ ಮಾಡಿದ್ವಿ, ಇವಾಗ ಎದಕ್ಕೆ ನಿಲ್ಸಿದೀವಿ ಅಂದರೆ ಹೇಳ್ಬಾರ್ದು ನನ್ನ.
ಬೆಳ್ ಬೆಳಗ್ಗೆ ನೈಟಿ ಹೊಡ್ಕೊಂಡು ಮಾತಾಡೋದ್ರೆ ಪ್ರಕೃತಿ ಸೌಂದರ್ಯ.
ಆಕ್ಚುಲಿ ಇನ್ನು ಬೆಳಿಗ್ಗೆ ಬಂದ್ರೆ ಇನ್ನು ಸಖತ್ತಾಗಿರ್ತಿತ್ತು, ಬಟ್ ಬೆಳಿಗ್ಗೆ ಬಂದ್ರೆ ಇಷ್ಟು ವಾತಾವರಣ ಕಾಣುತ್ತೋ ಇಲ್ಲ ಗೊತ್ತಿಲ್ಲ. ಗಾಯ್ಸ್, ಮಕ್ಕಳರ ಕ್ರೇಜ್ ನಮ್ಮ ನಾಡ ಈ ಬೈಕ್ನ ಹಚ್ಚೋದು ಇದೆಯಲ್ಲ, ಹಿಂಗೆ ಹಿಂಗೆ ಕರ್ವಿಂಗಲ್ಲಿ ಹಿಂಗೆ ಅಡ್ಡ ಮಂಗಿಸಿ ನಮ್ಮನ್ ಗೇರ್ ತೆಗೆದು ಇನ್ನೊಂದು ಗೇರ್ ಹಾಕಿ ಹಿಂಗೆ ಅಡ್ಡ ಮಂಗಿಸಿ ಹಚ್ಚೋದು ಇದೆಯಲ್ಲ, ಏನಿದೆ ಕ್ರೇಜ್ ಗಾಯ್ಸ್. ಗಾಯ್ಸ್ ಬನ್ನಿ ಗಾಯ್ಸ್, ಬೈಕ್ ತಗೋ ಬನ್ನಿ guys. Guys full full enjoy guys. ಹಿಂಗೆ ಇಳ್ಕ ಹಿಂಗೆ ಇಳ್ಕ ಬರ್ ಮಸ್ತ್ ಬರ್ತೈತಿ ಹಿಂಗ. ಹೊಸ ಟೈರ್ ಗಾಯ್ಸ್, ಫುಲ್ಲು ಗ್ರಿಪ್ ನಮ್ಮ ನಾಡ. ಈ ತರ ಮಾತಾಡ್ಬಾರ್ದು, ಓಕೆ ಇದನ್ನ ಕಟ್ ಮಾಡಿ ಹಾಕ್ತೀನಿ. ಹಲೋ ಹಲೋ ಹಲೋ, ನನ್ನ ಮನಸ್ಸು ಎಲ್ಲೋ ಎಲ್ಲೋ ಈ ಕಪ್ಪದ ಗುಡ್ಡಾಗೆಲ್ಲ ಕಳೆದೋಯ್ತಲ್ಲೋ. ಚೆನ್ನಾಗಿದೆ ಗೈಸ್. ಆಕ್ಚುಲಿ ನಾವ್ ಇನ್ನೂ ಬೆಳಿಗ್ಗೆ ಬಂದ್ರೆ ಇನ್ನೂ ಎಂಜಾಯ್ ಮಾಡ್ತಿದ್ವಿ ಅನ್ನೋ ಗೊತ್ತಿಲ್ಲ, ಇವಾಗಲೇ ಎಷ್ಟು ಎಂಜಾಯ್ ಮಾಡ್ತಿದ್ವಿ. ಫುಲ್ಲು ಗೈಸ್, ಫುಲ್ಲು ಜೋಶ್. ಗಾಡಿ ಅಂತೂ ಚಿತ್ತಲ್ ಪತ್ತಲ್ ಹಂಗ ಓಡ್ತಾ ಇದೆ ಗೈಸ್. ಗಾಡಿ ಫುಲ್ಲು ಪಿಕಪ್ ಗೈಸ್, ಯಾಕಂದ್ರೆ ಹೊಸ ಗಾಡಿ ಗೈಸ್. ಹೊಸ ಗಾಡಿ ಅಲ್ಲ, ಹಳೆ ಗಾಡಿ. ಇದು ಟರ್ವಿಂಗ್ ಹೆಂಗ್ ಹತ್ತತ್ ನೋಡಿ, ಹಂಗ ಹಂಸು ಹಂಸ್ ಮಾಡ್ಯಾರ ಅದ್ರಾಗ. ಬಾಬಾ ನನ್ನ ಮಕ್ಳು ಬಾಬಾ craze guys, full craze, full ಚೆನ್ನಾಗಿದೆ ಗೈಸ್. ಬಡ್ರಪ್ಪ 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 ಗೈಸ್. ಅಂತೂ ಫೈನಲ್ ಆಗಿ ಟಾಪಿಗೆ ಬಂದ್ವಿ. ಟಾಪಿಕ್ ಒಳ್ಳೆ ಹೆವಿ ಕ್ರೇಜ್ ಇದೆ ಗೈಸ್, ಫುಲ್ಲು ಕ್ರೇಜ್ ಅನ್ಕೊಳ್ಳಿ, ಫುಲ್ ಸಖತ್ತಾಗಿದೆ. ಇವಾಗ ಹೋಗ್ತಾ ಇದೀವಿ ಗೈಸ್, ನಾವು ಮುಕ್ಕಳ ಸ್ಪೀಡ್ ಹೋಗ್ತಾ ಇದೀವಿ. ಎಲ್ಲ ಇದೆಲ್ಲ ಗಾಡಿ ನಿಲ್ಸಿದ್ದಾರೆ ಗೈಸ್. ಮುಕ್ಕಳ ಜನ ಬಂದ್ಬಿಟ್ಟಿದ್ದಾರೆ. ವ್ಯೂ ಪಾಯಿಂಟ್ ಕೂಡ ಸಖತ್ತಾಗಿದೆ. ಕಾರು, ಬೈಕ್, ಗಾಡಿ, ಚಪಾತಿ, ಚಿನ್ನಿ, ಚಿತ್ರಾನ್ನ, ಬೂಂದಿ, ಮೊಸರನ್ನ. ಜನ ಅಂತೂ ಬಹಳ ಆಲ್ಮೋಸ್ಟ್ ಅಲ್ಲಿ ಕಪಲ್ಸ ಬಂದ್ಬಿಟ್ಟಿದಾರಪ್ಪ. Bro hi hi guys, ಮುಕ್ಕಳರ ಜನ ಬಂದ್ಬಿಟ್ಟಿದಾರೆ ಗೈಸ್. ಮುಕ್ಕಳರ ಅಂದ್ರೆ ಮುಕ್ಕಳರ ಎಷ್ಟ್ ಜನ ಬಂದಿದ್ದಾರೆ ಗೈಸ್. Kappattagudda ಫುಲ್ ಹಿಲ್ ಬೈಕ್ ಹೋಗುತ್ತೆ ಬಾ ಮಚ್ಚ. ಎಲ್ಲರೂ ಜನ ಅಂದ್ರೆ ಬಾರಿ ಆಲ್ಮೋಸ್ಟ್ ಅಲ್ಲಿ ಕಪಲ್ಸ್ ಬಂದ್ಬಿಟ್ಟಿದಾರಪ್ಪ. ನಾವಂದ್ರೆ ಸಿಂಗಲ್ ಬಂದಿದೀವಿ. ಬಂದ್ರ ಬಂದ್ರ ನೋಡಿ ಗುರು ಯಾವ ತರ ಇದೆ. ಈ ಕಡೆ ತೋರ್ಸ್ ಮಚ್ಚ, ಈ ಕಡೆ ತೋರ್ಸ್. ಸೂಪರ್ ಇದೆ ಗೈಸ್. ವ್ಯೂ ಮಾತ್ರ ಸಖತ್ತಾಗಿದೆ. ವಿಡಿಯೋ ಗಿಡ ಮಾಡ್ಕೊಂಡ್ ಬಂದು ನಾವು ಫುಲ್ ಹೆರಿಗೆ ಅಂತ ವಿಡಿಯೋ. ಗೈಸ್ ಕಪ್ಪತ್ತಗುಡ್ಡ ಕಪ್ಪತ್ತಗುಡ್ಡ ಅಂತಿದ್ರೆ ಫುಲ್ ಕಪ್ಪತ್ತಗುಡ್ಡ ನೋಡಿ ಗೈಸ್.
ತೂ ನಮ್ ಜನ್ಮಕ್ ಸ್ವಲ್ಪ ಬೆಂಕಿ ಹಾಕ.
ನಾವ್ ಈ ಮಿಂಡ್ರಿ ಗುಡ್ತನ್ ಜೊತೆಗೆ ಬಂದೀವಿ.
ಏ ಕಾನ್ ಅಲ್ಲಿ ಬಿದ್ದ ನೋಡಿ.
ಎಲ್ಲಿದ
ಜೀವನ ಸಾಕಾಯ್ತದೆ ಅವನ.
ಗೈಸ್? ಫುಲ್ ಫುಲ್ ಬಿಸಿ ಇದೆ, ಖುಷಿ ಆಗಿತ್ತು. ಏನು ಇಲ್ಲ ಗೈಸ್, ಏನು ಮೋಡ ಗಿಡ ಕಾಣ್ತಿಲ್ಲ.
ನೋಡಿ ಗೈಸ್, ಅಲ್ಲಿ ನೋಡಿ ಗೈಸ್, ನಾವು ಬಂದಿದ್ವಿ ನಂತ.
ವೆದರ್ ಗಿದರ್ ಚೆನ್ನಾಗಿದೆ. ವೆದರ್ ಜೊತೆಗೆ ಒಂದು ಫಿಗರ್ ಇರ್ಬೇಕಂತ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಜನ ಅಂತೂ ಮುಕ್ಕಳರ ಬಂದ್ಬಿಟ್ಟಿದಾರೆ, ಎಂಜಾಯ್ ಮಾಡೋದಾಗ್ತಿಲ್ಲ. ಯಾಕಂದ್ರೆ ಜನರಾಗ ಜಾತ್ರೆ ಆಗ್ಬಿಟ್ಟೈತಪ್ಪ. ಅದಕ್ಕೆ ನಾನು ನಮ್ಮ ಮಾವ ಬಂದು ಒಳ್ಳೆ ಸಿಟ್ಟಿಂಗ್ ಹಾಕೊಂಡು ಫಸ್ಟು ಇವು ನೋಡ್ಕೊಂಡು ಆಮೇಲೆ ಫೋಟೋ ಗಿಟೋ ತೆಗ್ಸಿದ್ರೆ ಆಗುತ್ತೆ. ಸಖತ್ತಾಗಿದೆ ಗುರು, ಸಖತ್ತಾಗಿ ಸಖತ್ತಾಗಿ. ಏ ಬಿಟ್ರಿ ಕೊಡ್ತಾರ ತಳಿ ಗಿಳಿ ಬಿಡಿಸಿ ಬಿಡಿಸಿ.
ಸಂಧ್ಯಾಗ ಸಿಗ್ಬೇಕು ನಮ್ದು ತಪ್ಪು ಅನ್ಕೊಳ್ಳಿ.
ಸಿಗರೇಟ್ ಸೇತೀನಿ, ಸಾರಾನ ಕುಡಿತೀನಿ ಅಂತ ಗೊತ್ತೈತಿ.
ಬೇರೆ ಮಳೆ ಬಂತು ಗೈಸ್.
ತೂ ಆವು.